10 ವರ್ಷ ಇದು ಟ್ರೇಲರ್. ಬರೀ 10 ವರ್ಷ ನಾವು ಟ್ರೇಲರ್ ತೋರಿಸಿ ನಿಮಗ, ಪಿಕ್ಚರ್ ಬಾಕಿ ಹೈ. ಮುಂದೆ 5 ವರ್ಷ ಐತಿ ಕತೆ. ಸಮಾನ ನಾಗರಿಕ ಸಂಹಿತೆ ಈ ದೇಶದಾಗಿರ್ಬೇಕಾದ್ರೆ ಒಂದೇ ಲಗ್ನ ಆಗ್ಬೇಕು, ಎರಡೇ ಮಕ್ಕಳು. ಇಲ್ಕಂದ್ರ ಪಾಕಿಸ್ತಾನ್ ಮಹಾತ್ಮ ಗಾಂಧಿ ಜಿಂದಾಬಾದ್. ಒಟ್ಟು ನಮ್ಮ ದೇಶದ ಸಂವಿಧಾನನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ ಒಪ್ಕೋಬೇಕು. ಇಸ್ಲಾಮದಲ್ಲಿ ನಾವು ಭಾರತ್ ಮಾತಾಕ್ಕೆ ಅನ್ನೋದಿಲ್ಲ, ಒಂದೇ ಮಾತ್ರ ಅನ್ನೋದಿಲ್ಲ. ಇಲ್ಲಿ ಯಾಕತ್ತೀರಿ? ಸಮಾನ ಮೊನ್ನೆ ಕೊಟ್ರಲ್ಲ, ಏನ್ ಕೊಟ್ರು? ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾ ಮತ್ತು ಇನ್ನಿತರ ನಮ್ಮ ಹಿಂದೂಗಳು ಏನದಾರಲ್ಲ, ಕ್ರಿಶ್ಚಿಯನ್ರು, ಹಿಂದೂಗಳು. ಕ್ರಿಶ್ಚಿಯನ್ರಿಗೂ ನಾ ಹೇಳ್ತೀನಿ ಒಂದು ಸಲಹೆ, ನಾವು ಹಿಂದೂಗಳು ಅದೀವಿ ಅಂತ ಹೇಳಿ ನೀವು ಸುರಕ್ಷಿತ ಇದೀರಿ ದೇಶನಾಗ. ನೀವೆಲ್ಲರ ಸಾವಿರ ಹೆಚ್ಚಾದ್ರೆ ನಿಮ್ಮನ್ನ ಮೊದಲು ಮಣ್ಣಾಗ ಹಿಡಿದು ನಮ್ಮದಾದ್ರಂತ ನೀವೇ. ನೀವು ಹಮ್ ಕ್ರಿಶ್ಚಿಯನ್ ಮುಸ್ಲಿಂ ಭಾಯಿ, ನೋ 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 ಬ್ರದರ್ಸ್. ಇವತ್ತು ನಮ್ಮ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಮೊನ್ನೆ ಒಂದೇನು ಕಾನೂನು ಮಾಡಿದ್ರಲ್ಲ ಅವರು, ಅಲ್ಲಿರುವ ಹಿಂದೂಗಳಿಗೆ CAA ಇಲ್ಲಿ ಭಾರತದಲ್ಲಿ ಪೌರತ್ವ ಕೊಡೋಂಥದ್ದು. ಯಾಕಂದ್ರೆ ಇವತ್ತು ನೋಡ್ರಿ, 26% ಪಾಕಿಸ್ತಾನದಾಗ ಹಿಂದೂಗಳಿದ್ರು ಸ್ವತಂತ್ರ ಭಾರತದ ಸಂದರ್ಭದಲ್ಲಿ. ಇವತ್ತು 2%. ದಿನಾಲು ಅತ್ಯಾಚಾರ, ದಿನಾಲು ಮತಾಂತರ. ಬಾಂಗ್ಲಾದಲ್ಲಿ 17% ಇದ್ರು, ಇವತ್ತು 3%ಗೆ ಬಂದಿದ್ದಾರೆ. ಆ ಹಿಂದೂಗಳು ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ ಅಲ್ಲ. ಆ ಹಿಂದೂಗಳು ಭಾರತಕ್ಕೆ ಬಂದು ತರಬೇಕು. ಸಿಖ್ರು, ಜೈನರು, ಬೌದ್ಧರು, ಹಿಂದೂಗಳು, ಕ್ರಿಶ್ಚಿಯನ್ರು, ಅವ್ರ ಪೌರತ್ವ ಕೊಡುವಂಥ ಕಾನೂನು ಈ ದೇಶದಲ್ಲಿ ತಂದಂಥದ್ದು ನರೇಂದ್ರ ಮೋದಿಯವರು ಬಂಧುಗಳೇ. 10 ವರ್ಷ ಇದು ಟ್ರೇಲರ್. ಬರೀ 10 ವರ್ಷ ನಾವು ಟ್ರೇಲರ್ ತೋರಿಸಿ ನಿಮಗ, ಪಿಕ್ಚರ್ ಬಾಕಿ ಹೈ. ಮುಂದೆ 5 ವರ್ಷ ಐತಿ ಕತೆ. ಸಮಾನ ನಾಗರಿಕ ಸಂಹಿತೆ ಈ ದೇಶದಾಗಿರ್ಬೇಕಾದ್ರೆ ಒಂದೇ ಲಗ್ನ ಆಗ್ಬೇಕು, ಎರಡೇ ಮಕ್ಕಳು. ಇಲ್ಕಂದ್ರ ಪಾಕಿಸ್ತಾನ್ ಮಹಾತ್ಮ ಗಾಂಧಿ ಜಿಂದಾಬಾದ್. ಒಟ್ಟು ನಮ್ಮ ದೇಶದ ಸಂವಿಧಾನನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ ಒಪ್ಕೋಬೇಕು. ಇಸ್ಲಾಮದಲ್ಲಿ ನಾವು ಭಾರತ್ ಮಾತಾಕ್ಕೆ ಅನ್ನೋದಿಲ್ಲ, ಒಂದೇ ಮಾತ್ರ ಅನ್ನೋದಿಲ್ಲ. ಇಲ್ಲಿ ಯಾಕತ್ತೀರಿ? ಸಮಾನ ಮೊನ್ನೆ ಕೊಟ್ರಲ್ಲ, ಏನ್ ಕೊಟ್ರು? ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾ ಮತ್ತು ಇನ್ನಿತರ ನಮ್ಮ ಹಿಂದೂಗಳು ಏನದಾರಲ್ಲ, ಕ್ರಿಶ್ಚಿಯನ್ರು, ಹಿಂದೂಗಳು. ಕ್ರಿಶ್ಚಿಯನ್ರಿಗೂ ನಾ ಹೇಳ್ತೀನಿ ಒಂದು ಸಲಹೆ, ನಾವು ಹಿಂದೂಗಳು ಅದೀವಿ ಅಂತ ಹೇಳಿ ನೀವು ಸುರಕ್ಷಿತ ಇದೀರಿ ದೇಶನಾಗ. ನೀವೆಲ್ಲರ ಸಾವಿರ ಹೆಚ್ಚಾದ್ರೆ ನಿಮ್ಮನ್ನ ಮೊದಲು ಮಣ್ಣಾಗ ಹಿಡಿದು ನಮ್ಮದಾದ್ರಂತ ನೀವೇ. ನೀವು ಹಮ್ ಕ್ರಿಶ್ಚಿಯನ್ ಮುಸ್ಲಿಂ ಭಾಯಿ, ನೋ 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 ಬ್ರದರ್ಸ್.
ಇವತ್ತು ನಮ್ಮ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಮೊನ್ನೆ ಒಂದೇನು ಕಾನೂನು ಮಾಡಿದ್ರಲ್ಲ ಅವರು, ಅಲ್ಲಿರುವ ಹಿಂದೂಗಳಿಗೆ CAA ಇಲ್ಲಿ ಭಾರತದಲ್ಲಿ ಪೌರತ್ವ ಕೊಡೋಂಥದ್ದು. ಯಾಕಂದ್ರೆ ಇವತ್ತು ನೋಡ್ರಿ, 26% ಪಾಕಿಸ್ತಾನದಾಗ ಹಿಂದೂಗಳಿದ್ರು ಸ್ವತಂತ್ರ ಭಾರತದ ಸಂದರ್ಭದಲ್ಲಿ. ಇವತ್ತು 2%. ದಿನಾಲು ಅತ್ಯಾಚಾರ, ದಿನಾಲು ಮತಾಂತರ. ಬಾಂಗ್ಲಾದಲ್ಲಿ 17% ಇದ್ರು, ಇವತ್ತು 3%ಗೆ ಬಂದಿದ್ದಾರೆ. ಆ ಹಿಂದೂಗಳು ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ ಅಲ್ಲ. ಆ ಹಿಂದೂಗಳು ಭಾರತಕ್ಕೆ ಬಂದು ತರಬೇಕು. ಸಿಖ್ರು, ಜೈನರು, ಬೌದ್ಧರು, ಹಿಂದೂಗಳು, ಕ್ರಿಶ್ಚಿಯನ್ರು, ಅವ್ರ ಪೌರತ್ವ ಕೊಡುವಂಥ ಕಾನೂನು ಈ ದೇಶದಲ್ಲಿ ತಂದಂಥದ್ದು ನರೇಂದ್ರ ಮೋದಿಯವರು ಬಂಧುಗಳೇ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.